ಹಾಯ್ ಫ್ರೆಂಡ್ಸ್, ಇವತ್ತು ಮನೆಯಲ್ಲಿಯೇ ಸುಲಭವಾಗಿ ಬೆಣ್ಣೆ ಮತ್ತು ತುಪ್ಪನ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಪ್ರತಿನಿತ್ಯ ನಾವು ಕಾಯಿಸುವಂಥ ಹಾಲನ್ನು ಯಾವ ರೀತಿಯಲ್ಲಿ ಕಾಯಿಸ್ಕೋಬೇಕು, ಹಾಗೆಯೇ ಯಾವ ರೀತಿ ನಾವು ಕೆನೆನ ಕಟ್ಟೋ ರೀತಿ ಮಾಡ್ಕೋಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಪೂರ್ತಿ ವಿಡಿಯೋ ನೋಡಿ, ಕೆಲವೊಂದು ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ನಾನು ಅರ್ಧ ಲೀಟ್ರ್ ಆಗುವಷ್ಟು ಹಾಲನ್ನು ಚೆನ್ನಾಗಿ ಕಡಿಮೆ ಊರಿನಲ್ಲಿ ಕಾಯಿಸ್ಬಿಟ್ಟು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ. ಅದು ಚೆನ್ನಾಗಿ ಕೆನೆ ಕಟ್ಟಿದೆ. ಇದು ಕಾಲು ಲೀಟ್ರ್ ಆಗುವಷ್ಟಿದೆ. ಕಾಲು ಲೀಟ್ರ್ ಆಗುವಷ್ಟು ಬೆಳಗ್ಗೆನೇ ಕಾಫಿ ಟೀಗೆ ಅಂತ ಖಾಲಿಯಾಗಿರುತ್ತಲ್ವ, ಸೊ ಇನ್ನು ಅರ್ಧ ಲೀಟ್ರು ಹಾಲು ಚೆನ್ನಾಗಿ ಕಾಯಿಸಬೇಕು. ಅಂದರೆ ಕಡಿಮೆ ಊರಿನಲ್ಲಿ ಚೆನ್ನಾಗಿ ಕಾಯಿಸಿದಾದಮೇಲೆ, ಕೆನೆ ಕಟ್ಟಿದಾದಮೇಲೆ ನಾನು ಆ ಕೆನೆನೆಲ್ಲ ಸಪ್ರೇಟ್ ಮಾಡಿ ಇಟ್ಕೊತಾ ಇದ್ದೀನಿ. ವಿಡಿಯೋ ತುಂಬ ಲೆಂತ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ರೀತಿ ಸ್ಪೀಡಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆಯೇ ಆ ಒಂದು ಕೆನೆನೆಲ್ಲ ಸಪ್ರೇಟ್ ಆಗಿ ಎತ್ತಿಟ್ಟಿದ್ದಾದಮೇಲೆ ಆ ಒಂದು ಹಾಲನ್ನು ಸಪ್ರೇಟ್ ಒಂದು ಬೌಲಲ್ಲಿ ಎತ್ತಿಟ್ಕೋಬೇಕಾಗತ್ತೆ. ನಾವು ಈ ಒಂದು ಹಾಲಿಗೆ ಹೆಪ್ಪಾಕ್ತೀವಿ ಅಂತ ಹೇಳಿದ್ರೆ, ಮೊಸರು ಮಾಡ್ಕೊಳ್ತೀವಿ ಅಂದರೆ ನಾವು ಯಾವ ಪಾತ್ರೆಯಲ್ಲಿ ಹಾಲು ಕಾಯಿಸಿರ್ತೀವೋ ಅದೇ ಪಾತ್ರೆಯಲ್ಲಿ ನಾವು ಹೆಪ್ಪಾಕೊಂಡ್ರೆ ಚೆನ್ನಾಗಾಗೋದಿಲ್ಲ ಮೊಸರು. ಅದಕ್ಕೋಸ್ಕರ ಈ ರೀತಿ ಸಪ್ರೇಟ್ ಒಂದು ಬೌಲಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ನೋಡಿ, ಕೆನೆ ಕೂಡ ತುಂಬ ಚೆನ್ನಾಗಿ ಕಟ್ಟಿದೆ. ಕಡಿಮೆ ಊರಿನಲ್ಲಿ ನಾವು ಹಾಲನ್ನು ಚೆನ್ನಾಗಿ ಕಾಯಿಸಿ ಇಟ್ಕೊಂಡಿದ್ದಾದಮೇಲೆ ತಣ್ಣಗಾದ್ಮೇಲೆ ಹಾಲು ಫ್ರಿಜ್ಜಲ್ಲಿ ಇಟ್ಟರೆ ಅದು ಒಂದು 2 ಗಂಟೆಗಳ ಕಾಲ ಫ್ರಿಜ್ಜಲ್ಲೇ ಬಿಟ್ಬಿಟ್ರೆ ಈ ರೀತಿ ಚೆನ್ನಾಗಿ ಕೆನೆ ಕಟ್ಟುತ್ತೆ. ಕೇವಲ ಅರ್ಧ ಲೀಟ್ರ್ ಹಾಲಲ್ಲಿ ನೋಡಿ ನಮಗೆ ಎಷ್ಟೊಂದು ಕೆನೆ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಇದನ್ನು ಸುಮಾರು 15 ದಿನಗಳ ಕಾಲ ನಾನು ಈ ಒಂದು ಪ್ರೊಸೀಜರ್ನ ಮಾಡ್ಕೊಂಡಿದ್ದೀನಿ. 15 ದಿನಗಳ ಕಾಲ ನೋಡಿ ಇಷ್ಟು ಕೆನೆನ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಕೆಲವೊಂದು ಸಲ ಹಾಲು ಬೇಗನೆ ಖಾಲಿ ಆಗಿಬಿಡುತ್ತೆ, ಕೆಲವೊಂದು ಸಲ ಹಾಲು ಜಾಸ್ತಿ ಇದ್ದಾಗ ನಾವು ಈ ರೀತಿ ಚೆನ್ನಾಗಿ ಕಾಯಿಸ್ಬಿಟ್ಟು ಕಡಿಮೆ ಹುರಿನಲ್ಲಿ ಕಾಯಿಸ್ಬಿಟ್ಟು, ಅಂದರೆ ಕೆನೆನೆಲ್ಲ ಚೆನ್ನಾಗಿ ಕಟ್ಟೋ ಥರ ಹಾಲನ್ನು ಕಾಯಿಸಿ, ಹಾಲು ತಣ್ಣಗಾದ ಮೇಲೆ ನಾವು ಫ್ರಿಜ್ಜಲ್ಲಿಟ್ಟರೆ ತುಂಬ ಚೆನ್ನಾಗಿ ಕೆನೆ ಕಟ್ಟುತ್ತೆ. ಅದನ್ನೆಲ್ಲ ಸಪ್ರೇಟಾಗಿ ಒಂದು ಬೌಲಾಗೆ ಎತ್ತಿಟ್ಕೊಬೇಕು. ಹಾಗೆಯೇ ನಾನು 1 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ನಾವು ಕೆನೆನೆಲ್ಲ ಕಲೆಕ್ಟ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿರ್ತೀವಲ್ವ, ಅದನ್ನು ಡೈರೆಕ್ಟಾಗಿ ನಾವು ಬೆಣ್ಣೆ ಮಾಡ್ಕೊಳ್ಳೋದಕ್ಕೆ ಅಷ್ಟು ಬೇಗ ಬರೋದಿಲ್ಲ ಬೆಣ್ಣೆ. ಅದಕ್ಕೆ ಈ ರೀತಿ ಹೆಪ್ಪಾಕ್ಬಿಟ್ಟು ನಾವು ನೈಟ ಹಾಕಿ ಇಟ್ಬಿಟ್ರೆ ನಾವು ಬೆಣ್ಣೆನ ಈಸಿಯಾಗಿ ಮಾಡ್ಕೊಬಿಡ್ಬೋದು ಈ ಒಂದು ಕೆನೆನಿಂದ. ಇದಕ್ಕೆ ನಾನು ಬೆಣ್ಣೆ ಮಾಡ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಫ್ರಿಜ್ಜಲ್ಲಿ ನೀರಿಟ್ಟಿದ್ದೆ. ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ, ತುಂಬ ಕೋಲ್ಡಾಗಿದೆ. ಆ ಒಂದು ನೀರಿನ ಸಹಾಯದಿಂದ ಬೆಣ್ಣೆ ಈಸಿಯಾಗಿ ಮಾಡ್ಕೊಬಿಡ್ಬೋದು. ನೋಡಿ, ನಾನು ಈ ಒಂದು ಕೆನೆನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಅವಶ್ಯಕತೆ ಇರುತ್ತೋ ಅಷ್ಟು ಹಾಕ್ಕೊಳ್ಳಿ, ತುಂಬ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗ್ಬಿಡಿ. ಒಂದು ಅರ್ಧ ಭಾಗದಷ್ಟು ನಾನು ಕೆನೆನ ಹಾಕ್ಕೊಳ್ತಾ ಇದ್ದೀನಿ ಮಿಕ್ಸಿ ಜಾರ್ಗೆ. ಇದಕ್ಕೆ ಫ್ರಿಜ್ಜಲ್ಲಿ ಇಟ್ಟಿದಂತಹ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಬೇಕಿದ್ರೆ ನೀವು ಐಸ್ ಕ್ಯೂಬ್ ಇದ್ದರೂ ಅದು ಹಾಕ್ಕೊಬೋದು. ಐಸ್ ಕ್ಯೂಬ್ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿನ ಹಿಂದೆ ಮುಂದೆ ಓಡಿಸ್ಬೇಕಾಗತ್ತೆ. ಅಂದರೆ ಇನ್ನು ಸ್ವಲ್ಪ ವಿಪ್ ಮಾಡಬೇಕಾಗತ್ತೆ. ಹಿಂದೆ ಮಿಕ್ಸಿನ ಉಲ್ಟಾ ಓಡಿಸ್ಬೇಕಾಗತ್ತೆ. ಒಂದು ಸ್ವಲ್ಪ ಹಿಂದೆ ಮುಂದೆ ಓಡಿಸ್ಕೊಂಡು ನಾವು ಈ ಒಂದು ಬೆಣ್ಣೆನ ಮಾಡ್ಕೋಬೋದು. ನಾವು ಮಜ್ಜಿಗೆ ಎಲ್ಲ ಯಾವ ರೀತಿ ಕಡಿತೀವೋ ಅದೇ ರೀತಿ ಮಿಕ್ಸಿನ ಸ್ವಲ್ಪ ಹಿಂದೆ ಮುಂದೆ ಓಡಿಸ್ಬೇಕಾಗತ್ತೆ. ಆವಾಗ ಬೇಗನೆ ಈ ರೀತಿ ಬೆಣ್ಣೆ ಬಂದ್ಬಿಡುತ್ತೆ ಒಂದು ಕೆನೆಯಿಂದ. ನೋಡಿ ಎಷ್ಟು ಚೆನ್ನಾಗಿ ಬೆಣ್ಣೆ ಬಂದಿದೆ ಅಂತ ಹೇಳ್ಬಿಟ್ಟು. ತುಂಬಾ ಬೇಗನೆ ಒಂದು 2-3 ನಿಮಿಷನೂ ಬೇಕಾಗಲ್ಲ, ಒಂದು ನಿಮಿಷದಲ್ಲಿ ಒಂದು ಬೆಣ್ಣೆ ರೆಡಿ ಆಗಿಬಿಡುತ್ತೆ. ನಾವು ಕೋಲ್ಡ್ ನೀರು ಹಾಕ್ಕೊಂಡಿರ್ತೀವಲ್ವ, ಐಸ್ ಆಗಿರುತ್ತಲ್ಲ, ತಣ್ಣಗಿರುತ್ತಲ್ವ, ಅದರಿಂದಾಗಿ ಬೇಗನೆ ಈ ಒಂದು ಕೆನೆಯಲ್ಲಿರುವಂತಹ ಬೆಣ್ಣೆ ಸಪ್ರೇಟ್ ಆಗಿಬಿಡುತ್ತೆ. ನೋಡಿ ನೀರು ಕೂಡ, ನೋಡಿ ಬೆಣ್ಣೆ ಲಾಸ್ಟಲ್ಲಿ ಈ ಒಂದು ಬ್ಲೇಡೆಲ್ಲ ಇರುತ್ತಲ್ವ ಮಿಕ್ಸಿ ಜಾರಲ್ಲಿ, ಅಲ್ಲಿ ತುಂಬಾ ಜಾಸ್ತಿ ಬೆಣ್ಣೆ ಇರುತ್ತೆ. ಸೊ ಅಲ್ಲಿ ಸ್ವಲ್ಪ ಕೈ ಹಾಕ್ಬಿಟ್ಟು ಈ ರೀತಿ ನೀಟಾಗಿ ಹುಷಾರಾಗಿ ತೆಗೆದಬೇಕಾಗತ್ತೆ. ನೋಡಿ ಬೆಣ್ಣೆ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಸೊ ಅದೇ ರೀತಿ ನಾವು ಉಳಿದಂತಹ ಒಂದು ಕೆನೆಯಲ್ಲೂ ಕೂಡ ನಾವು ಈ ಒಂದು ಬೆಣ್ಣೆನ ಮಾಡ್ಕೋಬೇಕು. ಈ ಒಂದು ಮಜ್ಜಿಗೆ ಇದೆಯಲ್ವ ಈ ರೀತಿ, ಅದನ್ನು ಕುಡಿಯೋದಕ್ಕೆ ಅಷ್ಟು ಯೋಗ್ಯ ಆಗಿರೋದಿಲ್ಲ. ಯಾಕಂದರೆ ಜಾಸ್ತಿ ದಿನಗಳ ಕಾಲ ನಾವು ಕೆನೆನ ಕಲೆಕ್ಟ್ ಮಾಡಿ ಇಟ್ಟಿರ್ತೀವಲ್ವ, ಇದೆಲ್ಲ ಚೆನ್ನಾಗಿರೋದಿಲ್ಲ ಕುಡಿಯೋದಕ್ಕೆ. ಇದ್ರ ಬದಲಿಗೆ ನೀವು ಕರ್ಬೇವಿನ ಗಿಡ ಏನಾದರೂ ಇದ್ದರೆ ಆ ಒಂದು ಕರ್ಬೇವಿನ ಗಿಡಕ್ಕೆ ಈ ಒಂದು ಮಜ್ಜಿಗೆನ ಹಾಕ್ಕೊಂಡ್ರೆ ಅದು ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಒಂದು ಮಜ್ಜಿಗೆನ ವೇಸ್ಟ್ ಮಾಡೋ ಬದಲಿಗೆ ನೀವು ಕರ್ಬೇವಿನ ಗಿಡಕ್ಕೆ ಏನಾದರೂ ಹಾಕ್ಕೋಬೋದು. ಕರ್ಬೇವಿನ ಗಿಡ ಇದ್ದರೆ ಈ ಒಂದು ಟಿಪ್ಪು ತುಂಬಾ ಯೂಸ್ಫುಲ್ ಆಗುತ್ತೆ. ಇದು ನಮ್ಮ ತಾಯಿ ಕಡೆಯಿಂದ ನನಗೆ ತಿಳಿದಂತಹ ಒಂದು ಮಾಹಿತಿ ಫ್ರೆಂಡ್ಸ್. ನೋಡಿ ತುಂಬ ಚೆನ್ನಾಗಿ ಈ ಒಂದು ಬೆಣ್ಣೆ ಎಲ್ಲ ಕಲೆಕ್ಟ್ ಆಗ್ತಾಯಿದೆ. ಕೇವಲ 15 ದಿವಸ, 15 ದಿವಸ ಅಂದರೆ ಡೈಲಿ ನಾನು ಕಲೆಕ್ಟ್ ಮಾಡಿಲ್ಲ, ಇದರಲ್ಲಿ ಒಂದು 8 ದಿನಗಳ ಕಾಲ ಇರುವ ಆಗಿದೆ ಅಷ್ಟೇ ಒಂದು ಪ್ರೊಸೀಜರು. ಕೆನೆನೆಲ್ಲ ಒಂದು 8 ಅಥವಾ 10 ದಿನಗಳ ಕಾಲ ನಾನು ಈ ಒಂದು ಕೆನೆನ ಕಲೆಕ್ಟ್ ಮಾಡಿದ್ದೆ. ಅಷ್ಟರಲ್ಲಿ ಇಷ್ಟು ಬೆಣ್ಣೆ ಕಲೆಕ್ಟ್ ಆಗಿದೆ. ನೋಡಿ ಈ ಒಂದು ಮಿಕ್ಸಿ ಜಾರಲ್ಲಾದಂತಹ ಪೂರ್ತಿ ಮಜ್ಜಿಗೆನ ನಾನು ಒಂದು ಸಪ್ರೇಟ್ ಬೌಲ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಯಾರಿಗಾದರೂ ಕರ್ಬೇವಿನ ಗಿಡ ಇರೋಂಥವ್ರಿಗೆ ಈ ಒಂದು ಮಜ್ಜಿಗೆನ ಗಿಡಕ್ಕೆ ಹಾಕೊಳ್ಳೋದಕ್ಕೆ ಕೊಡ್ಬೋದು. ಕರ್ಬೇವಿನ ಗಿಡ ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ ಈ ಒಂದು ಮಜ್ಜಿಗೆ ಹಾಕೊಳ್ಳೋದ್ರಿಂದ, ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನೋಡಿ ಒಂದು ಬೆಣ್ಣೆ ಇತ್ತಲ್ವ, ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ತೊಳ್ಕೊಬೇಕು. ಅದರಲ್ಲಿ ಸ್ವಲ್ಪ ಹುಳಿ ಅಂಶ ಇರುತ್ತೆ ಬೆಣ್ಣೆಯಲ್ಲಿ. ಈ ರೀತಿ ಮಾಡೋದ್ರಿಂದ ಹುಳಿ ಅಂಶ ಪೂರ್ತಿಯಾಗಿ ಹೋಗುತ್ತೆ. ಸುಮಾರು ಒಂದು ಅರ್ಧ kg ಆಗುವಷ್ಟು ಬೆಣ್ಣೆ ರೆಡಿಯಾಗಿದೆ. ಕೇವಲ ಇದೊಂದು 8ರಿಂದ 10 ದಿನಗಳ ಕಾಲ ಕಲೆಕ್ಟ್ ಮಾಡಿರುವಂತಹ ಬೆಣ್ಣೆ ಇದು. ಕೆನೆ, ಇದು ಕೆನೆಯಿಂದ ತಯಾರಾಗಿರುವಂತಹ ಬೆಣ್ಣೆ. ನೀವೇನಾದರೂ 1 ಲೀಟ್ರ್ ಹಾಲು ತೊಗೋತೀನಿ ಅನ್ನಂಗಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತೆ. ನಮ್ಮ ಕಡೆ ಹಳ್ಳಿ ಕಡೆ ಹಾಲನ್ನು ತೊಗೊಳೋದ್ರಿಂದ ತುಂಬ ಚೆನ್ನಾಗಿ ಹಾಲೆಲ್ಲ ಸಿಗುತ್ತೆ ಫ್ರೆಶ್ಶಾಗಿ. ಅದರಿಂದ ಈ ಒಂದು ಬೆಣ್ಣೆ ಮತ್ತು ತುಪ್ಪನ ಮನೆಯಲ್ಲೇ ಮಾಡ್ಕೊಳ್ತೀನಿ ನಾನು. ನೋಡಿ ಈ ಒಂದು ಮಜ್ಜಿಗೆನ ಹೊರಗಡೆ ಚೆಲ್ಲೋ ಬದಲಿಗೆ ಮಜ್ಜಿಗೆನ ಕರ್ಬೇವಿನ ಗಿಡಕ್ಕೆ ಹಾಕ್ಕೊಳ್ಳಿ. ಹಾಗೆಯೇ ಈ ಒಂದು ಬೆಣ್ಣೆನ ಕಾಯಿಸ್ಕೊಳ್ಳೋಣ. ಕೆಲವೊಂದು ಸಲ ಹಾಲು ಏನಾಗ್ಬಿಡುತ್ತೆ, ಬೇಗನೆ ಖಾಲಿ ಆಗಿಬಿಡುತ್ತೆ ಚೆನ್ನಾಗಿ, ಅಂದರೆ ಕಡಿಮೆ ಊರಿನಲ್ಲಿ ಕಾಯಿಸ್ಕೋಬೇಕಾಗತ್ತಲ್ವ ನಾವು. ಸೊ ಆ ಟೈಮಲ್ಲಿ ಏನಾಗುತ್ತೆ, ಕಾಫಿ ಟೀ ಅಂತ ಹೇಳ್ಬಿಟ್ಟು ಯಾರಾದರೂ ಗೆಸ್ಟ್ ಆಗ್ಬೋದು ಅಥವಾ ಮನೆಯಲ್ಲಿ ಯಾರಾದರೂ ಕೇಳಿದಾಗ ಮಾಡಬೇಕಾಗತ್ತೆ. ಜಾಸ್ತಿ ಹೊತ್ತು ಕಾಯಿಸ್ದೇ ಇದ್ದಾಗ ನಾವು ಕೆನೆ ಕಟ್ಟೋದಿಲ್ಲ ಬೇಗ. ಸೊ ಅಂಥ ಟೈಮಲ್ಲಿ ನಮಗೆ ಆಗ ಕೆನೆ ಕಟ್ಟೋದಕ್ಕಾಗಲ್ಲ. ಕೆಲವೊಂದು ಟೈಮಲ್ಲಿ ಟೈಮ್ ಇದೆ ಅಂದಾಗ ಈ ರೀತಿ ಕೆನೆ ಕಟ್ಬಿಟ್ಟು ಕಲೆಕ್ಟ್ ಮಾಡಿಟ್ಕೊಂಡು ಜಾಸ್ತಿ ಬೆಣ್ಣೆನ ಮಾಡ್ಕೋಬೋದು. ನೋಡಿ, ನಾನು ಒಂದು ಬಾಂಡಿನ ಗ್ಯಾಸ್ ಸ್ಟವ್ ಮೇಲೆ ಇಟ್ಬಿಟ್ಟು ಅದಕ್ಕೆ ಬೆಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಬೆಣ್ಣೆ ಹಾಕ್ಬಿಟ್ಟು ಕಡಿಮೆ ಊರಿನಲ್ಲಿ, ನೆನಪಿರಲಿ, ಕಡಿಮೆ ಊರಿನಲ್ಲೇ ನಾವು ಈ ಒಂದು ಬೆಣ್ಣೆನ ಕಾಯಿಸ್ಕೋಬೇಕಾಗತ್ತೆ. ತಳ ಹತ್ಬಿಡುತ್ತಿಲ್ಲ ಅಂದರೆ. ನೋಡಿ, ಆ ವೈಟಿಗಿರುವಂಥ ಒಂದು ಮಜ್ಜಿಗೆ ಥರ ಎಲ್ಲ ಇರುತ್ತಲ್ಲ, ಅದೆಲ್ಲ ಹೋದ್ಮೇಲೆ ಸ್ವಲ್ಪ ಬಬಲ್ಸ್ ಬರುತ್ತೆ. ಸೊ ಬಬಲ್ಸ್ ಎಲ್ಲ ಕಡಿಮೆ ಆದಮೇಲೆ ನಾವು ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಸೇರಿಸ್ಕೋಬೇಕಾಗತ್ತೆ. ನಾನು ಒಂದು 2 ಏಲಕ್ಕಿನ ಈ ರೀತಿ ಜಜ್ಜಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನಾನು ಇದನ್ನು ದೇವ್ರಿಗೆ ಅಂತ ಮಾಡ್ಕೊಳ್ತಾ ಇಲ್ಲ. ಆಲ್ರೆಡಿ ನನ್ನ ಹತ್ರ ಒಂದು 1/4 kg ಆಗುವಷ್ಟು ತುಪ್ಪನ ನಾನು ಇವಾಗಲೇ ರೆಡಿ ಮಾಡಿ ಇಟ್ಕೊಂಡಿರೋದ್ರಿಂದ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಊಟದ ಜೊತೆಗೆಲ್ಲ ತುಂಬ ಚೆನ್ನಾಗಿರುತ್ತೆ ಫ್ಲೇವರು, ಮುದ್ದೆ ಜೊತೆಗೆಲ್ಲ ಸಖತ್ತಾಗಿರುತ್ತೆ. ಅದಕ್ಕೋಸ್ಕರ ಇವತ್ತು ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಚಿಟಿಕೆ ನಾನು ಅರಿಶಿನ ಪುಡಿ, ಹಾಗೆಯೇ ಒಂದು 1/4 ಟೀ ಸ್ಪೂನ್ ಆಗುವಷ್ಟು, ಅಂದರೆ ಒಂದೆರಡು ಚಿಟಿಕೆ ಆಗುವಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸಪ್ಪೆ ತುಪ್ಪ ಕಾಯಿಸ್ಬಾರ್ದು ಅಂತಾರೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಕಾಯಿಸ್ಕೊಳ್ತಾ ಇದ್ದೀನಿ. ಹಾಗೆ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ಲೇವರು ಈ ಒಂದು ತುಪ್ಪದಲ್ಲಿ. ಹಾಗೆಯೇ ಈ ಒಂದು ಬೆಣ್ಣೆ ಚೆನ್ನಾಗಿ ಕರಗಿದಾದ್ಮೇಲೆ ಈ ರೀತಿ ತುಪ್ಪ ಆಗುತ್ತೆ. ಕೆಲವೊಂದು ಸಲ ನಾನು ವಾರಕ್ಕೊಂದು ಸಲ ಈ ರೀತಿ ತುಪ್ಪನ ಮನೆಯಲ್ಲೇ ಮಾಡ್ಕೊಳ್ತೀನಿ. ಅಗತ್ಯ ಬಿದ್ದಾಗ ಹೊರಗಡೆ ತರಬೇಕಾಗುತ್ತೆ. ಸೊ ಆದಷ್ಟು ಮನೆಯಲ್ಲೇ ಮಾಡಿಕೊಂಡ್ರೆ ಪ್ಯೂರ್ ಆದಂತಹ ತುಪ್ಪ, ತುಂಬ ಟೇಸ್ಟಿಯಾದಂಥ ತುಪ್ಪ, ಸಕ್ಕತ್ತಾಗಿದೆ ಫ್ಲೇವರ್ ಮಾತ್ರ. ಮನೆಯೆಲ್ಲ ಒಂಥರ ಘಮ್ ಅಂತ ಫ್ಲೇವರ್ ಬರ್ತಾಯಿದೆ ಈ ಒಂದು ತುಪ್ಪದಿಂದ. ಈ ರೀತಿ ನಾವು ಈಸಿಯಾಗಿ ಬೆಣ್ಣೆ ಮತ್ತು ತುಪ್ಪನ ಮಾಡ್ಕೋಬೋದು. ಬೆಣ್ಣೆ ಬೇಕಿದ್ದರೆ ನೀವು ಯಾವುದೇ ರೀತಿ ದೋಸೆಗಳೆಲ್ಲಾದರೂ ಮಾಡಿದಾಗ ಯೂಸ್ ಮಾಡ್ಕೋಬೋದು. ಯಾವುದೇ ಒಂದು ರೆಸಿಪಿಗೂ ಕೂಡ ಬೆಣ್ಣೆನ ಯೂಸ್ ಮಾಡ್ಕೋಬೋದು. ತುಪ್ಪ ಕೂಡ ಹಬ್ಬ ಹರಿದಿನಗಳು ಬಂದಾಗ ತುಪ್ಪ ಕೂಡ ತುಂಬಾ ಸಹಾಯಕ್ಕೆ ಬರುತ್ತೆ. ಹಾಗೆಯೇ ಮನೆಯಲ್ಲಿ ದೇವರ ಪೂಜೆಗಳಿಗೆಲ್ಲ ಈ ಒಂದು ತುಪ್ಪನ ಮಾಡ್ಕೋಬೋದು. ಜಸ್ಟ್ ಬೆಣ್ಣೆನ ಕಾಯಿಸಿಟ್ಬಿಟ್ಟು ಕಾಯಿಸ್ಕೊಂಡು ತುಪ್ಪನ ಕಲೆಕ್ಟ್ ಮಾಡಿಕೊಂಡ್ರೆ ಆಯಿತು. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು ಅಂತ ಹೇಳ್ತಾ ಈ ವಿಡಿಯೋ ನೋಡೋದಕ್ಕಾಗಿ thank you so much.